Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಕಂಡದ್ದನ್ನು ಬಯಸುವುದೇ ಕಾಮ, ಬಯಸಿದ್ದು ಸಿಗದಾಗ ಉಂಟಾಗುವುದೇ ಕ್ರೋಧ, ದೊರೆತರೂ ಇನ್ನಷ್ಟು ಬೇಕೆಂಬುದೇ ಲೋಭ, ಇನ್ನಷ್ಟು ದೊರೆತಾಗ ಕೈ ಬಿಟ್ಟು ಹೋಗಬಾರದೆಂಬುದೇ ಮೋಹ, ಕೈ ಬಿಟ್ಟು ಹೋಗದೆ ತನ್ನಲ್ಲಿಯೇ ಉಳಿದಾಗ ತನ್ನ ಬಳಿ ಮಾತ್ರ ಇದೆ ಎಂಬುದೇ ಜಂಬವೇ ಮದ, ತಮ್ಮಲ್ಲಿರುವುದು ಬೇರೊಬ್ಬರಲ್ಲಿ ಇದೆ ಎಂದು ತಿಳಿದು ಬಂದಾಗ ಉಂಟಾಗುವುದೇ ಮತ್ಸ್ಯ. ಇವು ನಮ್ಮ ಜೀವನದ ಆರು ಶತ್ರುಗಳು. ಇದನ್ನು ನಾವು ಅರ್ಥಕೊಂಡು ಬಾಳಬೇಕು, ಅವಾಗೇ ಜೀವನ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಪ್ರಸಿದ್ಧ ಗಣಿತ ತಜ್ಞರು ಶ್ರೀನಿವಾಸ ರಾಮಾನುಜನ್ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ವಿಶ್ವ ಕಂಡ ಅತಿಶ್ರೇಷ್ಠ ಗಣಿತ ತಜ್ಞರು ಸಾಲಿನಲ್ಲಿ ನಿಲ್ಲುವ ಏಕೈಕ ಭಾರತೀಯ ಹಾಗೂ ಆಧುನಿಕ ಭಾರತದಲ್ಲಿ ಗಣಿತ ಕ್ಷೇತ್ರದಲ್ಲಿನ ಬಹುದೊಡ್ಡ ಹೆಸರು ಶ್ರೀನಿವಾಸ ರಾಮಾನುಜನ್. ರಾಮಾನುಜನ್ ಸಾವಿರದ ಎಂಟುನೂರ ಎಂಬತ್ತೇಳು ಡಿಸೆಂಬರ್ ಇಪ್ಪತ್ತೆರಡರಂದು ತಮಿಳುನಾಡಿನ ಕುಂಭಕೋಣಂ ಪಟ್ಟಣದಲ್ಲಿ ಜನಿಸಿದರು. ತಂದೆ ಶ್ರೀನಿವಾಸ ಅಯ್ಯಂಗಾರ್ ಖಾಸಗಿ ಬಟ್ಟೆ ಅಂಗಡಿಯಲ್ಲಿ ಗುಮಾಸ್ತ, ತಾಯಿ ಕೋಮಲಾಂಬಳು. ಅವರದು ಬಡತನದ ಜೀವನ. ಆಗ ಭಾರತ ಬ್ರಿಟಿಷರ ಆಡಳಿತಕ್ಕೆ ಸಿಕ್ಕಿ ತತ್ತರಿಸಿತು. ರಾಮಾನುಜನ್ ಟೌನ್ ಹೈಸ್ಕೂಲಲ್ಲಿ ಓದಿದರು. ಅವರು ವಿದ್ಯಾರ್ಥಿಯಾಗಿದ್ದಾಗ ಅವರ ಮನಸ್ಸೆಲ್ಲ ಸತ್ಯಶೋಧನೆಯ ಕಡೆಗಿತ್ತು. ಒಮ್ಮೆ ಅವರು ವಿದ್ಯಾರ್ಥಿಯಾಗಿದ್ದಾಗ ಉಪಾಧ್ಯಾಯರಿಗೆ ಕೇಳಿದ ಪ್ರಶ್ನೆ ಅವರ ಅಗಾಧ ಬುದ್ಧಿಮತ್ತೆಗೆ ಉದಾಹರಣೆಯಾಗಿದೆ. ತರಗತಿಯಲ್ಲಿ ಒಂದು ದಿನ ಉಪಾಧ್ಯಾಯರು ಭಾಗಾಕಾರದ ಲೆಕ್ಕಗಳ ಬಗ್ಗೆ ತಿಳಿದುಕೊಡುತ್ತಿದ್ದರು. ಐದು ಹಣ್ಣುಗಳನ್ನು ಐದು ಜನರಿಗೆ ಕೊಟ್ಟರೆ ಒಬ್ಬರಿಗೆ ಎಷ್ಟು ಹಣ್ಣುಗಳು ಬರುತ್ತವೆ? ಮಕ್ಕಳೆಲ್ಲ ಒಬ್ಬರಿಗೆ ಒಂದು ಹಣ್ಣು ಬರುತ್ತೆ ಗುರುಗಳೇ ಎನ್ನುತ್ತಾರೆ. ಹಾಗೆ ಐದು ಅನ್ನು ಐದರಿಂದ ಭಾಗಿಸಿದರೆ ಉತ್ತರ ಒಂದು ಬರುತ್ತೆ ಎಂದು ಉಪಾಧ್ಯಾಯರು ತಿಳಿಸುತ್ತಾರೆ. ಆಗ ಒಬ್ಬ ಬಾಲಕನಿಂದ ಐದನ್ನು ಸೊನ್ನೆಯಿಂದ ಭಾಗಿಸಿದರೆ ಏನು ಬರುತ್ತದೆ ಗುರುಗಳೇ ಎನ್ನುತ್ತಾರೆ. ಆಗ ಉಪಾಧ್ಯಾಯರು ಚಕಿತಗೊಳ್ಳುತ್ತಾರೆ. ಸಾವಿರದ ಒಂಬೈನೂರ ಮೂರರಲ್ಲಿ ರಾಮಾನುಜನ್ ಮೆಟ್ರಿಕ್ಯುಲೇಷನ್ ಮುಗಿಸಿದರು. ಆ ವೇಳೆಗೆ ಅವರು ಲೋನಿ ಬರೆದ ಟೆಗ್ರಾನಾಮಿಟಿ ಎಂಬ ಗ್ರಂಥವನ್ನು ಹಾಗೂ ಕಾರ್ ಎಂಬ ಲೇಖಕರು ಬರೆದ ಎಂಬ ಗ್ರಂಥ ಓದಿ ಅರ್ಥ ಮಾಡಿಕೊಂಡಿದ್ದರು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರಾಮಾನುಜನಿಗೆ ಜಾನಕಿ ಎಂಬುವರ ಜೊತೆ ಮದುವೆಯಾಗುತ್ತದೆ. ಸಂಸಾರಿಯಾದ ರಾಮಾನುಜನರಿಗೆ ಜೀವನ ನಿರ್ವಹಣೆ ಒಂದು ಉದ್ಯೋಗ ಹುಡುಕಬೇಕಾಗುತ್ತದೆ. ರಾಮಸ್ವಾಮಿ ಅಯ್ಯರ್ ಎಂಬುವರು ರಾಮಾನುಜರಿಗೆ ಮದ್ರಾಸಿನ ಪೋರ್ಟ್ ಒಂದರಲ್ಲಿ ಗುಮಾಸ್ತರ ಕೆಲಸ ಕೊಡುತ್ತಾರೆ. ಅವರಿಗೆ ಜೀವನ ನಡೆಸಲು ಅನುಕೂಲವಾಗುತ್ತದೆ. ಹಾಗೆ ಬಿಡುವಿನ ವೇಳೆಯಲ್ಲಿ ತಮ್ಮ ಗಣಿತದ ಅಧ್ಯಯನವನ್ನು ಮುಂದುವರಿಸುತ್ತಾರೆ. ಗಣಿತಕ್ಕೆ ಸಂಬಂಧಿಸಿದ ಅನೇಕ ಸಂಬಂಧಗಳನ್ನು ಹಾಗೂ ಪ್ರಮೇಯಗಳನ್ನು ರಾಮಾನುಜರು ಬರೆದು ಅವುಗಳನ್ನೆಲ್ಲ ಇಂಗ್ಲೆಂಡಿನ ಖ್ಯಾತ ಗಣಿತ ತಜ್ಞ ಗಾಡ್ಫ್ರೇ ಹೆರಾಲ್ಡ್ ಹಾರ್ಡಿಯವರಿಗೆ ಕಳುಹಿಸಿಕೊಡುತ್ತಾರೆ. ರಾಮಾನುಜರು ಪತ್ರ ಪ್ರಬಂಧಗಳನ್ನು ನೋಡಿ ಮೆಚ್ಚಿಕೊಂಡ ಹಾರ್ಡಿಯವರು ಅವರನ್ನು ಕೇಂಬ್ರಿಡ್ಜಿಗೆ ಕರೆಸಿಕೊಳ್ಳುತ್ತಾರೆ. ಸಾವಿರದ ಒಂಬೈನೂರ ಹದಿನಾಲ್ಕರ ರಾಮಾನುಜನ್ ಹಡಗಿನಲ್ಲಿ ಇಂಗ್ಲೆಂಡಿಗೆ ತೆರಳುತ್ತಾರೆ. ರಾಮಾನುಜರು ಇಂಗ್ಲೆಂಡಿನ ಅನೇಕ ಸಂಶೋಧನಾ ಪ್ರಬಂಧಗಳನ್ನು ಪ್ರಕಟಿಸುತ್ತಾರೆ. ಕೆಲವು ಶ್ರೇಷ್ಠ ಪ್ರಬಂಧಗಳೇ ಆಗಿರುತ್ತದೆ. ಇಂಗ್ಲೆಂಡಿನ ಹವೆ ಅಲ್ಲಿನ ಆಹಾರ ಸರಿ ಒಂದೇ ಆದರೆ ರಾಮಾನುಜನ ಕ್ಷಯರೋಗ ಪೀಡಿತರಾಗುತ್ತಾರೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಮರಳಿ ಭಾರತಕ್ಕೆ ಬರುತ್ತಾರೆ. ಆಮೇಲೆ ಅವರು ಹೆಚ್ಚು ಕಾಲ ಬದುಕಲಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತು ಏಪ್ರಿಲ್ ಇಪ್ಪತ್ತಾರರಂದು ಭಾರತ ಮಹಾನ್ ಗಣಿತ ಪ್ರತಿಭೆ ಪ್ರತಿಭೆ ರಾಮಾನುಜನ್ ಇಹಲೋಕ ತ್ಯಜಿಸ್ತಾರೆ. ನೋಡಿ, ಎಂತೆಂಥ ಪ್ರತಿಭೆ ಇದೆ ನಮ್ಮದೇ ನಮ್ಮಲ್ಲಿ. ನಾವು ಉಳಿಸ್ಕೋಬೇಕಷ್ಟೇ. ಅವ್ರನ್ನೆಲ್ಲ ಉಳಿಸ್ಕೊಂಡು ಈಗಲೂ ಅಷ್ಟೇ ಪ್ರತಿಭೆಗಳು ಇದೆ. ಅದನ್ನು ಕಂಡು ಅವರಿಗೆ ಗೌರವ ಕೊಟ್ಟು, ಅವರಿಗೆ ಸಪೋರ್ಟ್ ಕೊಟ್ಟು ಆ ಒಂದು ಇದಕ್ಕೆ ಮಾಡಿದ್ರೆ ನಿಜವಾಗ್ಲೂ ಸೆಂಟ್ರಲ್ ಗೌರ್ಮೆಂಟು, ನಮ್ಮ ಕೇಂದ್ರ ಸರ್ಕಾರ ಇದಕ್ಕೆಲ್ಲ ಮಾಡ್ತಾ ಇದೆ ಈಗ. ಅಂಥವ್ರಿಗೆಲ್ಲ ಅದನ್ನು ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡು ಆ ಒಂದು ರಾಮಾನುಜನ್ ಥರ ನಾವೆಲ್ಲ ಏನಾರ ಒಂದು ದೇಶಕ್ಕೆ ಕೊಡುಗೆಯನ್ನು ಕೊಡಬೇಕು ಅಂತ ನಮ್ಮ ಕೇಳ್ಕೊತೀವಿ. ನಾವಿವತ್ತು ದಿನ ಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ ಎರಡು ಸಾವಿರದ ವಿಶ್ವಾವಸು ಇಸ್ಲಾಂ ಹೇಮಂತ ಋತು, ಪುಷ್ಯಮಾಸ, ತಿಥಿ ಪಾಡ್ಯ, ಹಗಲು ಎರಡು ಹದಿನಾರು, ನಕ್ಷತ್ರ ಪುನರ್ವಸು, ಸಾಯಂಕಾಲ ಐದು ಇಪ್ಪತ್ತೆರಡು, ಮಳೆ ಪೂರ್ವಾಷಾಢ ಮೂರನೇ ಪಾದ, ರಾಹುಕಾಲ ನಾಲ್ಕು ನಲವತ್ತಾರರಿಂದ ಆರು ಹನ್ನೊಂದು, ಗುಳಿಕ ಕಾಲ ಮೂರು ಇಪ್ಪತ್ತರಿಂದ ನಾಲ್ಕು ನಲವತ್ತಾರು, ಯಮನ್ ಕಾಲ ಹನ್ನೆರಡು ಇಪ್ಪತ್ತೆಂಟರಿಂದ ಇಪ್ಪತ್ತೆಂಟರಿಂದ ಒಂದು ಐವತ್ನಾಲ್ಕು.
ದಿನಾಂಕ ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಭಾನುವಾರ.
ಇವತ್ತು ಯಾರು ಹುಟ್ಟು ಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳು ತಿಳಿಸ್ತೀನಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಅಲ್ವಾ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಕೂಡ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.